Flavita surprise plan ಮಾಡಿದಾಳೆ ಕಿಯಾರನ್ಗೆ. ಇಟ್ಟಿದ್ದಾಳೆ, ನಂಗೆ ಗೊತ್ತೇ ಇಲ್ಲ ಅವಳು ತಂದದು.
ಚಂದ ಕಂದಿರಕ್ಕ. ಚಂದ ಅಂತನಾ? ನಾನು ಹುಟ್ಟುವಾಗಲೇ ಸ್ವಲ್ಪ ಚಂದ.
ಶೇಪ್ಲೆಸ್ ಆಗಿದೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಝೂಗೆಲ್ಲ ಹೋಗಿ ಬಂದಾಯ್ತು. ಇದು ಅದೇ ವ್ಲಾಗ್ ಕಂಟಿನ್ಯೂಷನ್ ಆಯ್ತಾ, ಸ್ಯಾಟರ್ಡೇಯ ವ್ಲಾಗ್ಗೆ ಕಂಟಿನ್ಯೂ ಮಾಡ್ತಿದ್ದೇನೆ. ರಾತ್ರಿಗೆ Flavita ಸರ್ಪ್ರೈಸ್ ಪ್ಲಾನ್ ಮಾಡಿದಾಳೆ ಕಿಯಾರನ್ಗೆ. ಅವಳು ಗಿಫ್ಟ್ ಸಹ ತಗೊಂಡು ಬಂದಾಳೆ, ಹಾಗೂ ಅವಳು ಬರುವಾಗಲೇ ನಿನ್ನೆ ಶಾರ್ಜಂದ ಬರುವಾಗಲೇ ಕೇಕೆ ತಗೊಂಡು ಬಂದಾಳೆ. ಸೊ ಅದು ನನಗೆ ಸಹ ಗೊತ್ತಿರಲಿಲ್ಲ ಅವಳು ತರ್ತಾಳಂತೆ. ಲಾಸ್ಟ್ ಇಯರ್ ಸಹ ಅವಳು ಒಳ್ಳೆ ಒಳ್ಳೆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ಲು ಕಿಯಾರನ ಬರ್ಡೇ. ಸೊ ಈ ಸರ್ತಿ ಸಹ ಕಿಯಾರನ ಬರ್ಡೇಗೆ ಕೇಕ್ ಹಾಗೂ ಗಿಫ್ಟ್ ತಗೊಂಡು ಬಂದಾಳೆ, ಬರುವಾಗಲೇ ತಗೊಂಡು ಬಂದಾಳೆ. ಅವಳೊಟ್ಟಿಗೆ ಪಾರ್ಸೆಲ್ ಸಹ ಬಂದಿದೆ. ಅವಳು ಫ್ರೈಡೇ ನೈಟ್ ಬಂದಿದ್ದಾಳೆ. ಫ್ರೈಡೇ ನೈಟ್ ಬರುವಾಗಲೇ ಕೇಕ್ ಅವಳೊಟ್ಟಿಗೆ ಬಂದಿದೆ. <laughs> ಸೊ ಬಂದು ಫ್ರಿಜ್ಜಲ್ಲೆಲ್ಲ ಇಟ್ಟಿದ್ದಾಳೆ, ನನಗೆ ಗೊತ್ತೇ ಇಲ್ಲ ಅವಳು ತಂದದ್ದು ಕೇಕ್. ಇಲ್ಲಿ ಉಂಟು ಬೇಕ್ರಿ, ಬಟ್ ಇಲ್ಲಿ ನನಗೆ ನಾನು ಮತ್ತೆ ಬೇಡ ಬೇಡ ಹೋಗುದು ಬೇಡ, ಚಿಂತಿಲ್ಲ, ಕೇಕ್ ಎಲ್ಲ ತಿಂದಾಯ್ತು ಬೇಡ ಅಂತ ಹೇಳ್ತಾನೆ ಅಂತಿಲ್ಲ, ಅವಳು ಅಲ್ಲಿಂದಲೇ ತಗೊಂಡು ಬಂದಾಳೆ ಕೇಕ್ ಬರುವಾಗಲೇ. ಸೊ ಅದು ಈಗ ಎಲ್ಲ ಅರೇಂಜ್ ಮಾಡ್ತಿದ್ದಾಳೆ ಹೊಳಗೆ ಹೊರಗೆ. ನಮ್ಮ ಹುಲಿ ಇಲ್ಲಿ ಉಂಟು ಒಳಗೆ. <laughs> ನಾನು ಹೊರಗೆ ಹೋದ್ರೆ ಅವಳು ಸಹ ಬರ್ತಾಳೆ, ಕಿಯಾರ ಸಹ ಬರ್ತಾಳೆ ಹೊರೆ ಹೊರಗೆ. ಅದಕ್ಕೆ ನಾನು ಮತ್ತೆ ಕಿಯಾರ ಇಲ್ಲಿ ಒಳಗಿದ್ದೇವೆ. ಅವರೆಲ್ಲ ಅಲ್ಲಿ ಹೊರಗೆ ಸೆಟ್ಟಿಂಗ್ ಮಾಡ್ತಿದ್ದಾರೆ ಕೇಕ್ ಹಾಗೂ ಅವಳ ಗಿಫ್ಟನ್ನೆಲ್ಲ ಸೆಟ್ ಮಾಡ್ತಿದ್ದಾಳೆ. ಖುಷಿ ಆಗ್ತದೆ ಕಿಯಾರಾಗಂತೂ. ಅಯ್ಯೋ ಫ್ಲೆವಿಟ್ ಆಂಟಿ ಫ್ಲೆವಿಟ್ ಆಂಟಿ ಮಾಡಿಕೊಂಡೇ ಇರ್ತಾಳೆ. ಈಗ ಸರ್ಪ್ರೈಸ್ ನೋಡಿ ಅಂತೂ ತುಂಬ ಖುಷಿ ಆಗ್ತದೆ ಅವಳಿಗೆ. ಮತ್ತೆ ಅವಳು ಡಿಸೆಂಬರ್ಗೆ ಹೋಗುದು ಸಹ ಅಲ್ಲ ರಜೆಗೆ. ನಾನು ಹೇಳಿದ್ದೆ ಅವಳಿಗೆ, ಎಂತ ಸಹ ನೀನು ಆ ಡಮ್ ಡುಮ್ ಮಾಡ್ಲಿಕ್ಕೆಲ್ಲ ಹೋಗ್ಬೇಡ, ಇನ್ನು ಹೋಗುವ ಗಡಿ ಬಿಡಿ ಅಲ್ಲ. ಅವಳು ಇನ್ನು ಡಿಸೆಂಬರ್ ಥರ್ಡ್ ವೀಕಿಗೆ ಟ್ರಾವೆಲ್ ಮಾಡ್ತಾಳೆ. ಸೊ ಇನ್ನು ಹೋಗುವ ಟೈಮಲ್ಲಿ ನೀನು ಎಂತೆಲ್ಲ ಇನ್ನು ಗಿಫ್ಟ್ ತರಲಿಕ್ಕೆ ಮಂಡೆ ಎಲ್ಲ ಖರ್ಚು ಮಾಡ್ಲಿಕ್ಕೆ ಹೋಗ್ಬೇಡ, ನೀನು ನಿನ್ನ ತಯಾರಿ ಮಾಡು ಅಂತ ಹೇಳಿದ್ದೆ. ಆದ್ರೆ ಸಹ ಅವಳು ಕೇಕ್ ಮತ್ತೆ ಗಿಫ್ಟ್ ತಗೊಂಡು ಬಂದಾಳೆ.
Thank you. ನಾನೇ ಸರ್ಪ್ರೈಸ್, ನಾನೇ ಸರ್ಪ್ರೈಸ್, ನಾನೇ ಸರ್ಪ್ರೈಸ್ ನಿಂಗೆ.
ನೋಡಿದ್ಲು ನೋಡಿದ್ಲು ನೋಡಿದ್ಲು.
ಸರ್ಪ್ರೈಸ್.
ವಾವ್, ಎಷ್ಟು ಚಂದ ನೋಡಿ. ಏ, ಅದ್ಯಾರ
ಯಾರ ಮಗದು? ಬಿಲ್ಲಿದ್ದ ತಂಗಿ ಚಿಲ್ಲಿ.
ಯಾರ?
ಯಾರ ಮಗ? ಹಿಡಿ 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 ಅವಳನ್ನು.
ಇವಾಗ ಸಿಸ್ಟರ್ ಬೇಕಂತ ಹೇಳಿದ್ದಲ್ಲ.
Thank you ಮಗ, thank you.
ಕಿವಿಗೆ ಸಿಸ್ಟರ್ ಬೇಕಂತ ಹೇಳಿದಲ್ಲ, ಇದೇ ಮಗ ಸಿಸ್ಟರ್, ಇದೇ ಆಯ್ತಾ ನಿನ್ನ ಸಿಸ್ಟರ್ ಚಿಲ್ಲಿ.
ಇದು ಇದು ಫಸ್ಟ್. ಇದ್ಯಾರು ಕಿಯೋ? ಇದು ನೀನು.
Flavita ನಿಲ್ಲು, Flavita ನಿಲ್ಲು,
ಕೇಕ್ ಕಟ್ ಮಾಡಿ, ಕೇಕ್ ಇಡಿ. ಕೇಕ್ ಕ್ಯಾಂಡಲ್ ಕ್ಯಾಂಡಲ್ ನೀನು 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 ನೀನು
ನೀನ್ ನಿಲ್ಲು Flavita, ನೀನು ಹೋಗು, ನೀನು ಹೋಗು, ನೀನು ಹೋಗು. Happy birthday to you, happy birthday to you.
ಹೂ ಮಾಡು cake. Happy birthday to you dear Kiara.
Happy birthday
Day to you.
Flavita aunty ಕೊಡು.
May the good God bless you.
May you good God bless you. May the
May the good God
May the good God bless you.
bless you.
May the good God
may the good God
God bless
bless
bless you.
you and keep you.
and keep you.
ತೆಮ್ಮವ.
Happy birthday to late ಆಯ್ತು.
To you.
Oh.
Say thank you, say thank you.
Ah, ಇದು it's okay.
ನಿಲ್ಲು ನಿಲ್ಲು ನಿಲ್ಲು, ಕೂತ್ಕೋ ಕೂತ್ಕೋ ಕೂತ್ಕೋ.
ಹಾ, ಕೂತ್ಕೊ ನೀನು.
Flavita ಆಂಟಿ ಒಟ್ಟಿಗೆ ಓಪನ್ ಮಾಡು. ಆ Flavita open ಮಾಡಿ. ವಾವ್, ಜೀನ್ಸ್ ಪ್ಯಾಂಟ್ ಕಿಯಾರನ್ಗೆ. ಕಿಯಾರನ ಫಸ್ಟ್ ಜೀನ್ಸ್ ಪ್ಯಾಂಟ್.
ಹೌದಾ?
ಅದು ಓಪನ್ ಮಾಡು.
ಓಪನ್ ಮಾಡು.
ಸೂಪರ್ ಉಂಟು cake.
Wow, happy every day.
Happy every day.
In the mama, mama in the zoo, I can this
You want to wear this dress?
ಹಾ, nice shoes Ki.
Wow, shoes ಅವಳಿಗೆ ಇಷ್ಟ.
ಶೂಸ್ ಹಿಡಿದು ಹುಚ್ಚು ಅವಳಿಗೆ.
ಹ್ಮ್ ಈಗ ಎಲ್ಲಿ, ಈಗ ಎಲ್ಲಿ ಮಗಳೇ?
ಆಗ್ತದಲ್ಲ ಸೈಜ್?
ಆ ಬುಕ್ ಬಂದಿದೆ.
ನೋಡು, ಎಂತ ಅದೆಂತ ಅದೆಂತ?
Book book book. ಊ ಕಲರಿಂಗ್ ಬುಕ್ ಅವಳ ಫೇವ್ರೆಟ್.
mermaid, colour ಮೇಲೆ.
ಈಗ ಇದನ್ನ ನೀನೇ ಓಪನ್ ಮಾಡ್ಬೇಕು.
ಓ
ವಾವ್, ಭಾರಿ ಚಂದ ಮಗ.
ವಾವ್, ಬ್ಯೂಟಿಫುಲ್.
Thanks.
Wow, ಯಾರು ಮಗ ಇದು?
Very cute.
ಆ.
ನೀವು ನೀವು
Veerakka
very nice. ನಾವೇ ಮಾಡಿ.
Jam Kiara, jam Kiara.
ಆ ಬೀಟ್ರೂಟ್ ತಿಂದದು ಮಗ ನೀನು.
ಜಾನಕಿ ಯಾರವ?
ನಾಳೆ.
ಬಾರಿ ಚಂದ ಇದೆ.
ಇದು ಹೇಗೆ ಬಂದಿದ?
ಹೌದಾ?
ವಾಯ್.
ಅದು ಫೋಟೋ.
ಗೊತ್ತದು.
ಆಯ್ತು, ಇನ್ನು ಲೈಟಿಂಗ್ ಶೂಸ್ ಹಾಕೊಂಡೇ ತಿರುಗ್ತಾಳೆ ಕಿಯಾರ.
ಅವ್ವ. ಹ್ಮ್. ಅವಳಿಗೆ ಶೂ ಇಷ್ಟ ಅಲ್ಲ.
ಹೌದೌದು, ದೊಡ್ಡ ಫ್ಯಾನ್ ಶೂಸ್ದು. ಕಿಯಾ ಬಾ. ಲೈಟ್ಸ್ ಉಂಟು. ಇಲ್ಲಿ ವಾಶ್ ಮಾಡ್ಲಿಕ್ಕೆ ಒಂದು ಅಸಿಸ್ಟೆಂಟ್ ಬಂದಾರೆ. Flavita ಅದು ಕೈ.
ನನ್ನ ನಾನು ಕೇಕ್ ತಿಂದಲ್ಲ, ಕೈ ನಾವು ವಾಶ್ ಮಾಡ್ತೇನೆ, ನಂಗೆ ಆಗ್ತಾ ಇಲ್ಲ, ನಂಗೆ ಎತ್ತಕ್ಕಲ್ಲ.
ಹಾ. ಯಬ್ಬ, ವೀಕ್ನೆಸ್. ಅಯ್ಯೋ, ಫೇಸ್ ತೊಳೆಯುದು ಅವಳದು.
ಇನ್ನೊಂದು
ಓ ದೇವರೇ. ಓ, ಟಿಶ್ಯೂ ಬೇರೆ, ಮುಖ ಒರೆಸ್ಲಿಕ್ಕೆ ಕೈಯ.
ಮುಖ ಫಸ್ಟ್, ಮುಖ.
ಮೆಲ್ಲ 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 ಮೆಲ್ಲ, ಲಿಪ್ಟಿಕ್ ಇರ್ಲಿ. ಹೌದು, ರೆಡಿ ಆದ್ರಾ ನಿನ್ನ ಬೇಬಿ? ಬೇಬಿ ರೆಡಿ ಆಯ್ತು.
ಎತ್ಕೊಂಡು ಹೋಗು, ಎತ್ಕೊಂಡು ಹೋಗು, ಎತ್ಕೊಂಡು ಹೋಗು, ಕ್ಯಾರಿ ಮಾಡಿ.
ಎತ್ಬೇಕಂತೆ, ಕ್ಯಾರಿ ಮಾಡ್ಬೇಕಂತೆ. ಅಯ್ಯೋ, ಒಬ್ಬರ ಮೇಲೆ ಒಬ್ಬರ ಹಂಪ್ಟಿ ಡಂಪ್ಟಿ ಆಗದೆ.
ಯಾರನ್ನ ಯಾರು ಕೊಂಡಿದ್ದಾರೆ ನೋಡಿ.
Flavitaನು ಲಾಸ್ಟ್ ಇಯರ್ ನಾವು ಏರ್ಪೋರ್ಟಲ್ಲಿ ಪಿಕಪ್ ಮಾಡಲಿಕ್ಕೆ ಹೋದಾಗನೇ ಕಿಯಾರಾಗೆ ಲವ್ ಅಟ್ ಫಸ್ಟ್ ಸೈಟ್ ಆಯಿತಾ. ಮುಂಚೆ ಎಲ್ಲ ವೀಡಿಯೋಸಲ್ಲಿ ನೋಡ್ತಿದ್ಲು, ವ್ಲಾಗ್ಸಲ್ಲಿ, ಮಾಧ್ಯಮ ಕುಟುಂಬ ವ್ಲಾಗ್ಸಲ್ಲಿ. ಆದರೆ ಫಸ್ಟ್ ಟೈಮ್ ಅವಳು Flavita ನೋಡಿದಾಗನೇ ಅವಳಿಗೆ ತುಂಬಾ ಪ್ರೀತಿ. ಯಾವತ್ತು ಕೇಳ್ತಾ ಇರ್ತಾಳೆ, ಇವತ್ತು ಬರ್ತಾರಾ ನಾಳೆ ಬರ್ತಾರಾ Flavita aunty ಅಂತೇಳಿ. ಮಕ್ಕಳ ಮನಸ್ಸು ಮುಗ್ಧ ಅಲ್ಲ, ಯಾರು ಅವ್ರಿಗೆ ಪ್ರೀತಿ ಕೊಡ್ತಾರೆ ಅವರಿಗೆ ಮಕ್ಕಳು ಡಬಲ್ ಪ್ರೀತಿ ಕೊಡ್ತಾರೆ. ನನ್ನ ವೀಡಿಯೋಸನ್ನು ತುಂಬ ಮಕ್ಕಳು ಸಹ ನೋಡ್ತೀರಿ, ನನಗೆ ತುಂಬಾ ಖುಷಿ. ಎಸ್ಪೆಷಲಿ ಮಕ್ಕಳು ನನಗೆ ಇಷ್ಟು ಪ್ರೀತಿ ಕೊಡುವಾಗ, ಯಾಕಂದರೆ ಮಕ್ಕಳ ಪ್ರೀತಿ ತುಂಬ ಅನ್ಕಂಡೀಷ್ನಲ್ ಹಾಗೂ ಪ್ಯೂರ್. ಅವರ ಪ್ರೀತಿಯಲ್ಲಂತೂ ಯಾವ ರೀತಿಯ ಕಲ್ಮಶ ಇರುವುದಿಲ್ಲ. ಕಿಯಾರನ ಬರ್ಡೇ ಇನ್ನೂ ಸ್ಪೆಷಲ್ ಹಾಗೂ ಕಂಪ್ಲೀಟ್ ಮಾಡಿದ್ದಕ್ಕೆ Flavitaನಿಗೆ ದೊಡ್ಡ ದೊಡ್ಡ thanks. ಅಡಿಗೆ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಯಾಕಂದರೆ ನಾವು ಝೂಗೆಲ್ಲ ಹೋಗಿ ಬರುವಾಗಲೇ ಲೇಟ್ ಆಯಿತು. ಝೂಗ ಝೂ ಅಲ್ಲಿ ನಡೆದು ನಡೆದು ಪ್ರಾಣಿಗಳು ಹೆಚ್ಚು ಕಾಣಲಿಲ್ಲ, ನಮಗೆ ಸಾಕಾಗಿ ಹೋಯಿತು ಬಚ್ಚಿ ಬಲ್ಲಿ. ಅದಕ್ಕೆ ಈಗ ಎಂತ ಆರ್ಡರ್ ಮಾಡೋದಂತ ನೆನೆಸಿದೆವು. ಹೊರಗಿಂದ ಆರ್ಡರ್ ಮಾಡಿ ಅಂತ ಸಹ ಒಳ್ಳೆ ರೀತಿಯಲ್ಲಿ ಪಾರ್ಟಿ ಎಂಡ್ ಮಾಡುವ ಅಂತೇಳಿ ಕೆ ಎಫ್ ಸಿ ಆರ್ಡರ್ ಮಾಡಿದ್ದೇವೆ. ಎಲ್ಲರಿಗೆ ಸಹ ಕೆ ಎಫ್ ಸಿ ಇಷ್ಟ, ಎಸ್ಪೆಷಲಿ ಅವಳಿಗೆ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಔಟ್ಲೆಟ್ ಉಂಟು, ಅದು ಅದರ ಕೆ ಎಫ್ ಸಿ ಅಂದರೆ ತುಂಬಾ ಇಷ್ಟ. ಸೊ ಅಲ್ಲಿಂದ ಈಗ ಕೆ ಎಫ್ ಸಿ ಆರ್ಡರ್ ಮಾಡಿದ್ದೇವೆ. ಗಮ್ಮತ್ತು ಭೋಜನ ಮಾಡಿ ಚೊಚ್ಚ ಮಾಡುದು. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ನನ್ನ ಗಿಡಗಳಂತೂ ಒಳ್ಳೆ ರೀತಿಯಲ್ಲಿ ಬೆಳೀತಾ ಉಂಟು. ಇದು ಒಳ್ಳೆ ರೀತಿಯಲ್ಲಿ ಬೆಳೀತಾ ಉಂಟು. ಮೊನ್ನೆ ಹೂ ಇತ್ತು ಇದರಲ್ಲಿ, ಈಗ ಬಾಡಿದೆ. ಇದರಲ್ಲಿ ನಿನ್ನೆ ಇತ್ತು ಹೂ. ಇದರಲ್ಲಿ ಎರಡು ಅರಳಿದೆ ಇವತ್ತು. ನಾಳೆಗೆ ಒಂದು ಇಟ್ಟಿದೆ, ಮೊಗ್ಗುಂಟು ನಾಳೆಗೆ. ಈ ಕಲರ್ ಅಂತೂ ಸೂಪರ್ ಉಂಟಲ್ಲ. ಊರಲ್ಲಿ ಸಹ ಹೀಗೆ ಒಂದು ದಿರಮ್ಗೆ ಇಲ್ಲದ್ರೆ ಇಪ್ಪತ್ನಾಲ್ಕು ರೂಪಾಯಿಗೆ ಗಿಡ ಸಿಗ್ತದಾ? ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಇಲ್ಲಿ ಇದೆ ಒಂದು ಗಿಡಕ್ಕೆ ಒಂದು ದಿರಮ್. ಸೊ ಇದು ನಾಲ್ಕು ಗಿಡಕ್ಕೆ ನಾಲ್ಕು ದಿರಮ್. ಕಿಯಾರ ಅಪ್ಪನೊಟ್ಟಿಗೆ ಸಂಡೇ ಕ್ಲಾಸಸ್ಗೆ ಹೋಗ್ತಿದ್ದಾಳೆ. ಸೊ ಪ್ಯಾಕ್ ಮಾಡಿದ್ದೇನೆ ಆರೆಂಜ್ ಮತ್ತು ಗ್ರೀನ್ ಆ್ಯಪಲ್ ಅವಳ ಸ್ನ್ಯಾಕ್ಸಿಗೆ. ನಾನು ಹೋಗ್ತಿಲ್ಲ, ಖಾಲಿ ಅಪ್ಪ ಮಗಳು ಹೋಗ್ತಿದ್ದಾರೆ. ಸೊ ನಾನು Flavita ಶಾಪಿಂಗ್ ಹೋಗ್ತೇವೆ, ಅವಳು ಇನ್ನು ಊರಿಗೆ ಹೋಗುದಲ್ಲ. ಸೊ ನಾವು ಶಾಪಿಂಗ್ ಹೋಗ್ತೇವೆ. ಕಿಯಾರ ಹಾಗೂ ಅವಳ ಅಪ್ಪ ಸಂಡೇ ಕ್ಲಾಸಸ್, ಅಲ್ಲಿ ಕ್ಲಾಸ್ ಮುಗಿಸಿ ಸ್ವಿಮ್ಮಿಂಗ್ ಕ್ಲಾಸ್, ಮತ್ತೆ ವಾಪಸ್ ಮನೆಗೆ ಬರುವಾಗ ನಾಲ್ಕೂವರೆ ಆಗ್ತದೆ. ಎಂತೆಲ್ಲ ತಿನ್ನುವ ಬದಲು ಅದಕ್ಕೆ ಫ್ರೂಟ್ಸ್ ಪ್ಯಾಕ್ ಮಾಡಿದ್ದು ಕಿಯಾರನಿಗೋಸ್ಕರ. ಸೊ ಅವಳ ಲಂಚ್ ಬಾಕ್ಸ್, ಲಂಚ್ ಬಾಕ್ಸ್ ಅಲ್ಲ, ಬ್ರೇಕ್ ಬಾಕ್ಸ್ ರೆಡಿ. ಇದು ನಮ್ಮ ಮನೆ ಹತ್ರ ಇರುವ ಡೇ ಟು ಡೇ ಅಂಗಡಿ ಆಯ್ತಾ. ಡೇ ಟು ಡೇ ಅಂದ್ರೆ ಎಂತ ಅಂತೇಳಿ ನಿಮಗೆ ಆಗ್ತಿರ್ಬೋದು. ಡೇ ಟು ಡೇ ಅಂದ್ರೆ ಒಂದು ಶಾಪಿಂಗ್ ಸೆಂಟರ್ ಆಯ್ತಾ. ಎಲ್ಲ ಐಟಮ್ಸ್ ಚೀಪಿಗೆ ಸಿಗ್ತದೆ ಇಲ್ಲಿ. ಇಲ್ಲಿ ಒಂದೊಂದು ಐಟಮ್ ನೋಡುವಾಗ ನಾವು ಬಂದದ್ದು ಒಂದಕ್ಕೆ, ತಗೊಳ್ಳೋದು ಇನ್ನೊಂದು, ಹಾಗೆ ಆಗ್ತದೆ. ಟ್ರಾಲಿ ಏನ್ ಸಹ ಬೇಡ ನಮಗೆ, ಟ್ರಾಲಿ ಬೇಡ ಅಂತ ಹೇಳುವವರ್ದು ಸಹ ಲಾಸ್ಟಿಗೆ ಟ್ರಾಲಿ ತುಂಬಿ ಬಿಡ್ತದೆ.
ಯಾವ ರೀತಿಯ ಪರ್ಸ್ ಬೇಕು, ಕ್ಲಚ್ ಬೇಕು, ಅಗಲ ಬೇಕಾ, ಗಿಡ್ಡ ಬೇಕಾ, ಉದ್ದ ಬೇಕಾ, ಹ್ಯಾಂಡಲ್ ಕಲರ್ದು ಬೇಕಾ, ಸ್ಟೋನ್ ಬೇಕಾ, ಕಲರ್ಸ್ ಬೇಕಾ, ಯಾವ ಕಲರ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ಹಾಗೂ ಎಕ್ಸ್ಪೆನ್ಸಿವ್ ಏನು ಅಲ್ಲ ಆಯಿತಾ, ತುಂಬ ಕಮ್ಮಿ ಕ್ರಯಗೆ ಒಳ್ಳೆ ಕ್ವಾಲಿಟಿದು ಸಿಗ್ತದೆ. ಇದಕ್ಕೆಲ್ಲ ಇಪ್ಪತ್ತು ದಿರಮ್, ಅಂದರೆ ಊರುದು ಫೋರ್ ಏಯ್ಟಿ ರುಪೀಸ್. ಆ ನಾನು ಟ್ವೆಂಟಿ ದಿರಮ್ ಹೇಳಿದ್ದು ಮ್ಯಾಕ್ಸಿಮಮ್ ಆಯಿತಾ, ಅದಕ್ಕಿಂತ ಕಮ್ಮಿಗೆ ಸಹ ಉಂಟು, ಹತ್ತು ದಿರಮ್ಗೆ ಸಹ ಸಿಗ್ತದೆ. ಊರಲ್ಲಿ ಹೇಗೆ ಫೋರ್ ಏಯ್ಟಿ ರುಪೀಸ್ಗೆ ಸಹ ಸಿಗ್ತದಾ ಕ್ಲಚ್ ಇಲ್ಲದ್ರೆ ಪರ್ಸ್? ನನಗೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಡಿಸೆಂಬರ್ ಅಂದ ಕೂಡಲೇ ಇನ್ನೂ ಕ್ರಿಸ್ಮಸ್ ವೈಬ್ಸ್ ಅಲ್ಲ, ಎಲ್ಲ ಕಡೆ ಸ್ಯಾಂತಾ ಕ್ಲಾಸ್ ಇಟ್ಟಿದ್ದಾರೆ ಇಲ್ಲಿ. ಸ್ಯಾಂತಾ ಕ್ಲಾಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತಾ, ಎಪ್ಪತ್ತು ದಿರಮ್ ಈ ಸ್ಯಾಂತಾ ಕ್ಲಾಸ್ಗೆ. ಆದರೆ ಬೇರೆ ಡೆಕೋರೇಷನ್ಸ್ ಎಲ್ಲ ಕಮ್ಮಿಗೆ ಉಂಟು. ಈ ಅಂಗಡಿಯಲ್ಲಿ ಎಷ್ಟು ವೆರೈಟಿ ಸಿಗ್ತದಂದ್ರೆ ಸ್ಯಾಂತಾ ಕ್ಲಾಸ್ ಅಲ್ಲಿ ಸಹ ವೆರೈಟಿ ಮಾರೆ. ಕೂತ ಸ್ಯಾಂತಾ ಕ್ಲಾಸ್, ನಿಂತ ಸ್ಯಾಂತಾ ಕ್ಲಾಸ್, ಗಿಡ್ಡ ಸ್ಯಾಂತಾ ಕ್ಲಾಸ್, ಉದ್ದ ಸ್ಯಾಂತಾ ಕ್ಲಾಸ್, ಟೊಪ್ಪಿ ಹಾಕದು, ಟೊಪ್ಪಿ ಹಾಕಿದು ಎಲ್ಲ ಇಲ್ಲಿ ಸಿಗ್ತದೆ.
ಆಫ್ ಸಹ ಮಾಡ್ಬೋದು, ಆನ್ ಸಹ ಮಾಡ್ಬೋದು.
ಕ್ಯಾಂಡಲ್
ಕೆಳಗೆ ಆನ್ ಆಗ್ತದ ನೋಡಿ.
ಅಲ್ವಾ?
ಓ, ಲೈಟ್ ಸಹ ಬರ್ತದೆ.
ಇಲ್ಲ, ಅದು ಹ್ಯಾಪಿ ಹಾಲಿಡೇ.
ಹ್ಯಾಪಿ ಹಾಲಿಡೇಸ್. ಇದು ರಜೆಗೆ ಹೋಗುವಾಗ ಏರೋಪ್ಲೇನ್ ಅಲ್ಲಿ ಹಿಡಿದುಕೊಂಡು ಹೋಗ್ಲಿಕ್ಕೆ ಇದ್ರೊಟ್ಟಿಗೆ.
ಹಾ, ಹೌದು.
Happy holidays.
Last year ಎಲ್ಲ ಇಲ್ಲಿ ಬಂದಾಗ ಹತ್ತು ದಿರಮ್ಗಿಂತ ಕಮ್ಮಿ ಏನು ಡೆಕೋರೇಷನ್ ಇರಲಿಲ್ಲ. ಆದರೆ ಈ ಸರ್ತಿ ಒಂದು section full two point nine nine dirhams ಸಹ ಡೆಕೋರೇಷನ್ ಇಟ್ಟಿದ್ದಾರೆ ಆಯ್ತಾ. ತುಂಬಾನೇ cheap, two point nine nine dirham ಅಂತೂ ತುಂಬಾನೇ ಚೀಪ್. ಅಂದರೆ ಒಂದು ಫುಲ್ ಸೆಟ್ಟಿಗೆ ಸೆವೆಂಟಿ ಟೂ ರುಪೀಸ್. ಕ್ರಿಸ್ಮಸ್ ಅಂದ ಮೇಲೆ ಕ್ರಿಸ್ಮಸ್ ಟ್ರೀಯೇ ನಮಗೆ ಸ್ಪೆಷಲ್ ಅಲ್ಲ. ಸೊ ಕ್ರಿಸ್ಮಸ್ ಟ್ರೀ ಅಲ್ಲಿ ಸಹ ವೆರೈಟಿ ಉಂಟು. ಸ್ನೋ ಬಿದ್ದದು ಬೇಕಾ, ಖಾಲಿ ಟ್ರೀ ಬೇಕಾ, ಚಿಕ್ಕದು ಬೇಕಾ, ದೊಡ್ಡದು ಬೇಕಾ, ಎಲ್ಲ ಇಲ್ಲಿ ಒಳ್ಳೆ ರೇಟಿಗೆ ಸಿಗ್ತದೆ.
ಇದು ಮಾತ್ರ ತರ್ಟಿ ದಿರಮ್ ಜಾಸ್ತಿ ಆಯ್ತು.
ಇದು ಕ್ಯೂಟ್ ಆದ ಸ್ಯಾಂಟಾ ಕ್ಲಾಸ್ಗೆ ಟ್ವೆಂಟಿ ದಿರಮ್. ಈ ಸೆಂಟರ್ಗೆ ಬಂದ್ರೆ ಹುಡುಕಬೇಕಾಯ್ತಾ, ಹುಡುಕಿದ್ರೆ ಒಳ್ಳೊಳ್ಳೆ ಐಟಮ್ ಸಿಗ್ತದೆ. ಕೆಲವ್ರಿಗೆ ಕ್ರಿಸ್ಮಸ್ ಅಂದ ಕೂಡಲೇ ಡೋರ್ದು ಮ್ಯಾಟ್ ಇಂದ ಹಿಡಿದು ಪಿಲ್ಲೋ ಕವರ್ ಅವರಿಗೆ ಎಲ್ಲ ಕ್ರಿಸ್ಮಸ್ ವೈಬ್ಸ್ ಇರಬೇಕು. ಅಂಥವ್ರಿಗೆ ಸಹ ಇಲ್ಲಿ ಮ್ಯಾಟ್ ಹಾಗೂ ಕ್ರಿಸ್ಮಸ್ದು ಪಿಲ್ಲೋಸ್ ಮಾರ್ತಾರಾಯ್ತಾ.
ಇಲ್ಲಿ.
ಮ್ಯಾಟ್ ಹಾಗೂ ಪಿಲ್ಲೋ ಕವರಲ್ಲಿ ಸಹ ಎಷ್ಟು ವೆರೈಟಿ ಉಂಟು ನೋಡಿ. ಮನೆಗೆ ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಐಟಮ್ಸ್ ಎಲ್ಲ ಇಡಬೇಕು, ಒಳ್ಳೊಳ್ಳೆ ಸ್ಟ್ಯಾಚುಸ್ ಇಡಬೇಕು ಅಂತವರಿಗೆ ಇಲ್ಲಿ ಎಲ್ಲ ಐಟಮ್ ಸಿಗ್ತದೆ ಆಯ್ತಾ. ಒಂಟೆಯಿಂದ ಹಿಡಿದು ಕೋತಿಯವರೆಗೆ ಎಲ್ಲ ಐಟಮ್ಸ್ ಇಲ್ಲಿ ಸಿಗ್ತದೆ. ಬುರುಡೆ ಅನ್ಸ ಇಟ್ಟಿದ್ದಾರೆ. ಇದೆಲ್ಲ ಹ್ಯಾಂಡಿಕ್ರಾಫ್ಟ್ಸ್ ಇಂಡಿಯಾದಿಂದ ಬರುವುದಲ್ಲ, ಇದೆಲ್ಲ ಚೈನಾದಿಂದ ಆಯ್ತಾ, ಹ್ಯಾಂಡ್ ಮೇಡ್. ಇಲ್ಲಿ ಫಿಫ್ಟೀನ್ ಟು ಟ್ವೆಂಟಿ ದಿರಮ್ಗೆ ಸಿಗ್ತದೆ. ಎಲ್ಲ ಸಿಗ್ತದೆ, ಆದ್ರೆ ಮನೆಗೆ ಹೋಗಿ ಇಡ್ಲಿಕ್ಕೆ ಜಾಗ ಬೇಕು ಅಷ್ಟೇ.
ಹ್ಯಾಂಡಿಕ್ರಾಫ್ಟ್ಸಿಗೆಲ್ಲ ಸ್ವಲ್ಪ ಜಾಸ್ತಿ ಹಣ ಕೊಟ್ಟರೆ ಸಹ ಚಿಂತಿಲ್ಲ, ಯಾಕೆಂದರೆ ಅದನ್ನು ಮಾಡಲಿಕ್ಕೆ ತುಂಬ ಹೊತ್ತು ಹಾಗೂ ತುಂಬ ಪರಿಶ್ರಮ ಆಗ್ತದಲ್ಲ. ಮೆಷಿನ್ ಮೇಡ್ ಆದರೂ ತುಂಬಾ ಈಸಿ, ಆದರೆ ಹ್ಯಾಂಡಿಕ್ರಾಫ್ಟ್ಸಿಗೆ ನಾವು ಯಾವತ್ತೂ ಸಪೋರ್ಟ್ ಮಾಡಬೇಕು. ಇಲ್ಲದ್ರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಇನ್ನು ಹ್ಯಾಂಡಿಕ್ರಾಫ್ಟ್ಸ್ ನೋಡಲಿಕ್ಕೆ ಸಿಗುದಿಲ್ಲ, ಖಾಲಿ ಫೋಟೋ ಇಲ್ಲದ್ರೆ ವಿಡಿಯೋದಲ್ಲಿ ನೋಡಬೇಕಾಗ್ತದೆ. ಇಲ್ಲಿ ಆರ್ಗ್ಯಾನಿಕ್ ಹೆನ್ನ ಸಹ ಮಾರ್ತಾರೆ, ನೋಡಿ ತಕೊಳ್ಳಿ, ಇಂಗ್ರೀಡಿಯೆಂಟ್ಸ್ ನೋಡಿ. ಈಗ ಎಲ್ಲ ಕಡೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಹೇಳಿ ಎಲ್ಲ ಕಡೆ ಬಿಸ್ನೆಸ್ ಮಾಡ್ತಾರೆ. ನಾವು ನಮ್ಮ ಮಂಡೆ ಖರ್ಚು ಮಾಡಿ ಇಂಗ್ರೀಡಿಯೆಂಟ್ಸ್ ನೋಡಿ ತಕೊಳ್ಬೇಕು. ಅರಬಿಕ್ ಸೆಟಪ್ ಮಾಡಿದ್ದಾರೆ ಆಯ್ತಾ, ಬ್ಯೂಟಿಫುಲ್ ಆದ ಸೆಟಪ್. ಈ ಸೆಟಪ್ ಅನ್ನು ಮಜ್ಲೀಸ್ ಅಂತೇಳಿ ಕರೀತಾರೆ. ಇನ್ನು ಡಿಸೆಂಬರ್ ಸೆಕೆಂಡಿಗೆ U A E national day ಅಲ್ಲ, ಅದರಿಂದಾಗಿ ಎಲ್ಲ ಕಡೆ ಡೆಕೋರೇಷನ್ ಓ ಡೆಕೋರೇಷನ್. ಇಷ್ಟು ದೊಡ್ಡ ಶಾಪಿಂಗ್ ಮಾಲ್ ಅಲ್ಲಿ ಸಹ ನಂಗೆ ಒಂದು ಸಬ್ಸ್ಕ್ರೈಬರ್ ಸಿಗ್ತಾರಂತ ನಾನು ನೆನೆಸ್ಲಿಲ್ಲ. ಸೇಮ್ ಟು ಸೇಮ್ ನನ್ನ ವೈಬ್ ಆಯ್ತಾ, ಜಾಲಿ ವೈಬ್ ಇವರು. ತುಂಬಾ ಖುಷಿ ಆಯ್ತು ಇವರನ್ನು ಸಿಕ್ಕಿ.
ಈ ಮಾಲಿಗೆ ಬಂದ್ರೆ ಇದ್ರೊಳಗೆ ನನ್ ನಡೆದು ನಡೆದೇ ನಮ್ದು ಮೂರು ಕಿಲೋಮೀಟರ್ ಆಯ್ತು. ನಡೆಯದವ್ರಿಗೆ ಸಹ ಆಪ್ಷನ್ ಇಲ್ಲ, ಒಂದು ಐಟಮ್ ಹಾಗೆ ಇಟ್ಟಿದ್ದಾರೆ. ಒಂದು ಐಟಮ್ ಒಳ್ಳೇದಾದ್ರೆ ಇನ್ನೊಂದು ಐಟಮ್ ಇನ್ನೂ ಸಹ ಒಳ್ಳೇದು ಇಟ್ಟಿದ್ದಾರೆ. ಸೊ ನಡೆದು ನಡೆದು ಮೂರು ಕಿಲೋಮೀಟರ್ ಆಗ್ತದೆ.
ಮೂರು ಕಿಲೋಮೀಟರ್ ನಡೆದು ಬಂದು ಸೊಂಟ ಮಾತಾಡ್ತಿಲ್ಲ, ಆದ್ರೆ ಎಲ್ಲ ನೋಡ್ತಿದ್ದಾರೆ ಮಧ್ಯಾಹ್ನದ ಭೋಜನಕ್ಕೆ ಎಂತ ಅಂತೇಳಿ. ರಪಕ್ಕ ಕಿಚನ್ಗೆ ಹೋಗಿ ಸ್ಟಾರ್ಟ್ ಮಾಡಿದೆ. ಇವತ್ತು ಮಧ್ಯಾಹ್ನಕ್ಕೆ ಚಿಕನ್ ಪುಲಾವ್ ಮತ್ತೆ ಒಂದು ಸಿಂಪಲ್ ಆದ ಸ್ಯಾಲೆಡ್. ಯಾವ ಕೆಲಸ ದೊಡ್ಡ ಚಿಕ್ಕ ಅಂತೇಳಿ ಇಲ್ಲ ಅಲ್ಲ, ಮನೆಯಲ್ಲಿ ಕೆಲಸ ಮಾಡುವವರು ಸಹ ದೊಡ್ಡ ಕೆಲಸವೇ ಮಾಡ್ತಿದ್ದಾರೆ. ಕೆಲವೊಮ್ಮೆ ಕೆಲವರು ಕೀಳು ಮಾಡ್ತಾರೆ, ಹೌಸ್ ವೈಫ್ ಅಲ್ಲ, ಹೌಸ್ ವೈಫ್ ಆದ್ರೆ ಎಂತ ಮಾರೆ, ನಮ್ಗೆ ಟೈಮಿಂಗ್ ಇಲ್ಲ, ಸ್ಯಾಲ್ರಿ ಇಲ್ಲ, ಆದ್ರೆ ಸಹ ಮನಸ್ಸು ಬಿಚ್ಚಿ ಕೆಲಸ ಮಾಡ್ತೇವಲ್ಲ, ಅದೇ ಗ್ರೇಟ್ ಅಲ್ವಾ. ಅಂತೂ ಇಂತೂ ಕಷ್ಟ ಸುಖ ಮಾತಾಡಿ ನಂದೊಂದು ಸಿಂಪಲ್ ಆದ ಸ್ಯಾಲೆಡ್ ಆಯ್ತು. ಸಾರಿ ಮಾರೆ, ಹೊಟ್ಟೆ ಹಸಿವೆಯಲ್ಲಿ ಪುಲಾವ್ದು ವಿಡಿಯೋ ತೆಗಿಲಿಕ್ಕೆ ನೆನಪಿಲ್ಲ. ಕೆಲವೊಮ್ಮೆ ನಮ್ಮ ಕೂದಲು ನಮ್ಗೆವೇ ಚಂದ ಕಾಣ್ತದೆ, ಕೆಲವೊಮ್ಮೆ ನಮ್ಮ ಕೂದಲು ನಮ್ಗೆವೇ ಸಿಟ್ಟು ಬರ್ತದಲ್ಲ, ಹಾಗೆ ಆಗಿತ್ತು ನನ್ನ ಕತೆ. ನಾನೇ ಒಟ್ರಾಸಿ ನನ್ನ ಕೂದಲು ಕಟ್ ಮಾಡಿ ಬಿಟ್ಟೆ. ನಾನ್ ಕಟ್ ಮಾಡಿದ ಇಲ್ಲಿ ಕಟ್ ಮಾಡಿದ ಅರ್ಥ ಆಗುದಿಲ್ಲ, ಒಟ್ರಾಸಿ ಆಗಿದೆ ಶೇಪು. Flavita ಒಮ್ಮೆ ಬ್ಯಾಕ್ ವಿಡಿಯೋ ತೆಗೆಯುವಾಗ ನಂಗೆ ಒಮ್ಮೆ ತೆಡಿಲ್ ಹೊಡೆದಾಗ ಆಯ್ತು. ಅದಕ್ಕೆ ನಾನು ಅವಳಿಗೊಂದು ಹೇರ್ ಕಟ್ ಮಾಡುವ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದೇನೆ, ನೀನೇ ಕಟ್ ಮಾಡು, ಎಷ್ಟು ಶಾರ್ಟ್ ಆದ್ರೆ ಸಹ ಚಿಂತಿಲ್ಲ, ಹೋಗುವಷ್ಟು ಹೋಗ್ಲಿ ಅಂತೇಳಿ. ಫೈನಲಿ ಒಳ್ಳೆ ಶೇಪ್ ಕೊಟ್ಲಾಯ್ತಾ ಕೂದಲಿಗೆ, ಡೀಪ್ you cut ಮಾಡಿದ್ಲು. Flavita ಬಿಗ್ ಬಾಸ್ ನೋಡ್ತಾ ಇದ್ದಾಳೆ, ಆಚಿಂದ ಬಿಗ್ ಬಾಸ್ ಬಿಡುವಾಗಿಸಲ್ಲ, ಈಚಿಂದ ನನ್ನ ಕೂದಲು ಬಿಡುವಾಗಿಸಲ್ಲ. ಅಶ್ವಿನಿಯ ಕೋಪ ನನ್ನ ಮೇಲೆ ತೆಗೆಯದಿಲ್ಲದೆ ಸಾಕು ಬಾರೆ.
ಚಂದ ಕಂದಿರಕ್ಕ.
ಚಂದ ಅಂತನಾ?
ಏ, ಶೇಪ್ಲೆಸ್ ಆಗಿದೆ.
ನಾನು ಹುಟ್ಟುವಾಗಲೇ ಸ್ವಲ್ಪ ಚಂದ.
ಹೌದಲ್ಲ ಮತ್ತೆ. ನೀವು ಬಾಡಿ ಎದುರು ರುಂಡ ಆಚೆ ಇದ್ದಾಗ ಉಂಟು.
ಫೈನಲಿ ನನ್ನ ಹೇರ್ ಕಟ್ ಆಯ್ತು.
ಹೇಗೆ ಆಗಿದೆ ನನ್ನ short and sweet hair cut comment ಮೂಲಕ ಹೇಳಿ ಆಯ್ತಾ. ನಾನೇ ಈ ಸರ್ತಿ ತುಂಬಾ ಶಾರ್ಟ್ ಮಾಡ್ಲಿಕ್ಕೆ ಹೇಳಿದ್ದು, ಫಾರ್ ಅ ಚೇಂಜ್ ಟ್ರೈ ಮಾಡುವ ಅಂತೇಳಿ.
ಕೂದಲು ಹೋಯ್ತು, ಟಾಟಾ.
ಕುದಲೋಯ್ತು, ಕುದಲ್ಗೆ ಟಾಟ, ಕುದಲ್ಗೆ ಬಲಸೆ ಎಲ್ಲ ಎಂತ ಸಹ ಇಲ್ಲ. ಹಾರ್ಲಿಕ್ಸ್ ಕುಡ್ದು ಸಹ ಪ್ರಯೋಜನ ಇಲ್ಲ.
ಅದು ಟಾಟಾ ಅಲ್ಲ, ಟಾಟಾ, ಕೂದಲು ಟಾಟಾ, ಬಾಯ್
ಶಾರ್ಟ್ ಬೆಸ್ಟ್. ಕುದಲು ಟಾಟ. ಇವರೊಂದು ಬಾಯ್ ಮಾಡ್ಲಿಕ್ಕೆ
ಬಾಯ್.
ಹೊರಟಿದ್ದೇವೆ ಫ್ಲೆವಿಟಾನು ವಾಪಸ್ ಅವಳ ಮನೆಗೆ ಬಿಡ್ಲಿಕ್ಕೆ. ಇವತ್ತಂತೂ ಬ್ಯಾಂಡೋ ಬ್ಯಾಂಡ್ ಇರ್ತದೆ ಕಿಯಾರಂದು. ಬರುವಾಗ ಖುಷಿ, ಹೋಗುವಾಗ ಬೇಜಾರಲ್ಲ. ಫೈನಲಿ ಮನೆ ಮುಟ್ಟಿದೆವು. ಇನ್ನು ಇವಳನ್ನು ಸ್ವಲ್ಪ ಸಮಾಧಾನ ಮಾಡಲಿಕ್ಕೆ ಇಬ್ಬರು ಸಹ ಸೇರಿ ಕ್ಲೇಯಲ್ಲಿ ಆಡ್ತಾ ಇದ್ದೇವೆ.
ಇವತ್ತು ಮಮ್ಮ ಮತ್ತೆ ಕಿಯಾ ನಾನು ನೇಮ್ ಬರೆದು ಮತ್ತೆ ಮಮ್ಮ ಶರಣ್ ಬರೆದು.
ನೀನು ನಾಯಲ್ ಬರಿ, ಡ್ಯಾಡದ ಹೆಸರು ಬರಿ. ನಾಯಲ್. ನಾನು ಕಿಯಾರ ಮಾಡಿದ್ದೆ, ನೀನು ನಾಯಲ್ ಮಾಡು. ಕೊಕ್ಕೋ ಎಲ್ಲಿದ್ದಾನೆ? ಇವನ ಹೆಸರು ಇನ್ನು ಕೊಕ್ಕೋ.
ಕೊಕ್ಕೋ ಸಾನ ಕೊಕ್ಕೋ
ಕೊಕ್ಕೋ ಸ್ನಾನ ಎಲ್ಲಿ ಮಾರೆ, ಅವನು ನೀರಲ್ಲಿ ಇದ್ದಾನೆ. ಇವಳದು ಬೇರೆವೇ. ಫುಲ್ ಕಪ್ಪಾಗಿದ್ದಾನೆ ಕೊಕ್ಕೋ.
ಸಾನ ಎಲ್ಲೂ
ಕಪ್ಪು ಯಾಕೆ ಆಗುದಂದ್ರೆ ಸ್ಟ್ರೆಸ್ ಅಂತೆ. ಸ್ಟ್ರೆಸ್ ಅಲ್ಲಿ ಕಪ್ಪಾಗುದು. ಮೆಲ್ಲ ಮಗ ಮೆಲ್ಲ.
ಕಿಸ್ಕೊಂಡು ಹೋಯ್ತು, ಅಲ್ಲಿ ಹೋಯ್ತು, ಅಜ್ಜ ಮನೆಗೆ ಹೋಯ್ತು ಬೆಚ್ಚು.
ಹೋಯ್ತು.
It's Christmas, it's Christmas, come join us, sing the song. It's Christmas, it's Christmas, come join us in the song.
ನಾವು ರಾಗವೇ ಆಡ್ಬೇಕು. ನಮ್ಮ ಟ್ರೀನು ಸಹ ಮೇಲೆ ಅಟ್ಟದಲ್ಲಿ ಉಂಟು. ಟ್ರೀ ಅನ್ನು ತೆಗೆಯುವ ಟೈಮ್ ಆಗಿದೆ. ನಾವು ತೆಗಿಲೇ ಇಲ್ಲ ಟ್ರೀ ಅನ್ನು ಇನ್ನೂ ಸಹ. ಈಗ ತೆಗಿಬೇಕು. ಈ ಫಿಲಿಪಿನೋಸ್ನವರೆಲ್ಲ ಅವರು ಅಕ್ಟೋಬರ್ಗೆ ಸ್ಟಾರ್ಟ್ ಮಾಡ್ತಾರೆ ಕ್ರಿಸ್ಮಸ್ ಡೆಕೋರೇಷನ್ ಮಾಡ್ಲಿಕ್ಕೆ. ನಾವೆಲ್ಲ ಸ್ವಲ್ಪ ಊರಲ್ಲಿದ್ದವರೆಲ್ಲ ಸ್ವಲ್ಪ ಲೇಟ್ ಅಲ್ಲ, ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ ಅಂತೇಳಿ ಲೇಟ್ ಮಾಡುದು ಡೆಕೋರೇಷನ್. ಆದ್ರೆ ಇವರೆಲ್ಲ ಇಲ್ಲಿ ಅವರೆಲ್ಲ ಸ್ವಲ್ಪ ಬೇಗ ಮಾಡ್ತಾರೆ ಡೆಕೋರೇಷನ್. ನೋಡ್ಬೇಕು, ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡಬೇಕು, ಅಟ್ಟದಿಂದ ಇಳಿಸ್ಬೇಕು ನಮ್ಮ ಟ್ರೀ ಅನ್ನು. ನನ್ನ ಹೇರ್ ಸ್ಟೈಲ್ ಹೇಗೆ ಆಗಿದೆ
Flower.
Comment ಮೂಲಕ ಹೇಳಿ. ಆಫ್ಟರ್ ಮೇ ಬಿ ಇಪ್ಪತ್ತೈದು ವರ್ಷ ಆದ ಮೇಲೆ ಇಷ್ಟು ಶಾರ್ಟ್ ಮಾಡುದು ನಾನು. ಮುಂಚೆ ಶಾಲೆಗೆ ಹೋಗುವಾಗೆಲ್ಲ ಬಾಬ್ ಕಟ್ಟಿತ್ತು, ಅದ್ರ ನಂತರ ಮಾ ಧೈರ್ಯ ಆಗ್ಲಿಲ್ಲ ಮಾಡ್ಲಿಕ್ಕೆ. ಈ ಸರ್ತಿ ಒಟ್ಟಾರೆ ಕಿರಿಕಿರಿ ಆಯ್ತು, ಕಿರಿಕಿರಿ ಬದಿಯಲ್ಲೇ ನಿಂತಿದ್ದೆ. ಸೊ ಸ್ವಲ್ಪ ಆಯ್ತು. ಅದರಿಂದ ನಾನೇ ಕಟ್ ಮಾಡಿ ಬಿಟ್ಟದ್ದು. ಕಟ್ ಮಾಡಿದ್ದು ಸರಿ ಆಗ್ಲಿಲ್ಲ. ಮತ್ತೆ ಫ್ಲೆವಿಟಾ ಬಂದು ಅವಳು ಸ್ವಲ್ಪ ಟ್ರಿಮ್ ಮಾಡಿದ್ಲು, ನಾನು ಫುಲ್ ಶಾರ್ಟ್ ಮಾಡ್ಲಿಕ್ಕೆ ಹೇಳಿದೆ. ಸ್ವಲ್ಪ ಶಾರ್ಟ್ ಇದ್ರೆ ಒಳ್ಳೆ, ಮೇಂಟೈನ್ ಮಾಡ್ಲಿಕ್ಕೆ ಈಸಿ. ಅಷ್ಟೇನು ದಪ್ಪ ಕೂದಲಿಲ್ಲ, ಅಬ್ಬಬ್ಬಾ ಯಾಕೆ ಕಟ್ ಮಾಡಿದ್ದು ಕೇಳಲಿಕ್ಕೆ. ಇದ್ದಷ್ಟು ಅಂದ್ರೆ ಅಷ್ಟೇ ಕಷ್ಟಿತ್ತು ಕೂದಲು. ಸೊ ಚಿಂತಿಲ್ಲ, ಕಟ್ ಮಾಡಿದ ಒಳ್ಳೆ ಆಯ್ತು ಒಂದು ಲೆಕ್ಕದಲ್ಲಿ, ಶಾರ್ಟ್ ಅಂಡ್ ಸ್ವೀಟ್. ಸೊ ಹೇಗೆ ಕಾಣ್ತೇನೆ ಕಮೆಂಟ್ ಮೂಲಕ ಹೇಳಿ. ಇರುದೇ ನಾಲ್ಕು ಎದುರು, ಬಿಟ್ಟು ಬಿಡು ಎದುರು. ಇವಳೊಂದು ಅದನ್ನು ಸಹ ಹಿಂದೆ ಹಾಕಿದ್ರೆ ಎದುರಲ್ಲಿ ಮತ್ತೆ ಶೇಪ್ ಔಟ್ ಆಗ್ತೇನೆ ನಾನು.
ಇದೊಂದು November ತರ್ಟಿಯತ್ಗೆ ಪವನ್ನ ಥರ್ಡ್ ಬರ್ಡೇ.
Happy birthday.
ಆ ಮಗು ಅಂತೂ ಕಿಯಾರನ್ನು ತುಂಬಾ ಪ್ರೀತಿ ಮಾಡ್ತದೆ. ಆ, ಮಗುವಿನ ತಾಯಿ ಪ್ರತಿ ವ್ಲಾಗಲ್ಲಿ ಕಮೆಂಟ್ ಮಾಡ್ತಾರೆ. ತುಂಬಾ ತುಂಬಾ thanks ನಿಮ್ಗೆ. ಮಕ್ಕಳ ಪ್ರೀತಿ ಯಾವತ್ತು ಪ್ಯೂರ್ ಅಲ್ಲ. ನನಗೆ ಮಕ್ಕಳು ಪ್ರೀತಿ ಮಾಡ್ತಾರೆ, ನಮ್ಮ ವ್ಲಾಗನ್ನು ಇಷ್ಟು ಇಷ್ಟಪಡ್ತಾರೆ ಅಂತ ಕೇಳುವಾಗಂತೂ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಮಕ್ಕಳ ಪ್ರೀತಿಯಲ್ಲಿ ಯಾವ ರೀತಿಯ ಕಲ್ಮಶ ಇಲ್ಲ, ಕಂಪ್ಲೀಟ್ ಪ್ಯೂರ್ ಆರ್ಗ್ಯಾನಿಕ್ ಪ್ರೀತಿ. ಪವನ್ಗೆ ವಿಶ್ ಮಾಡು ಮಗ, third birthday.
Happy birthday to you. Happy birthday to you. Happy birthday, happy birthday, happy birthday to you.
ಊರ್ ಊರೊರಗೆ ಸ್ವರ ಮುಟ್ಟಿತೇನ. Happy birthday Pavan, God bless you with all good health, wealth and happiness always. ಇನ್ನೊಂದು ಸ್ಪೆಷಲ್ ಮೆಸೇಜ್ ಉಂಟು. ನನ್ನ ಸಬ್ಸ್ಕ್ರೈಬರ್, ವೆರಿ ಓಲ್ಡ್ ಸಬ್ಸ್ಕ್ರೈಬರ್ ಆಯ್ತಾ ಇವರು. ನನ್ನ ವ್ಲಾಗ್ಸ್ ಅನ್ನು ತುಂಬಾ ಶ್ರದ್ಧೆಯಿಂದ ಫಸ್ಟ್ ವ್ಲಾಗ್ ಇಂದ ನೋಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ರು. ಅವರ ಮಗ ಅವರ ಮಗ ಸರ್ಪ್ರೈಸ್ ಪ್ಲಾನ್ ಮಾಡಿದ್ದು ಅವರ ತಾಯಿಗೆ. ಸಾಯಿರಾ ಬಾನು ಅಂತೇಳಿ ಅವರ ಹೆಸರು. ಹಾಯ್ ಸಾಯಿರಾ ಬಾನುರವರೇ, ನಿಮ್ಮ ಸಪೋರ್ಟ್ಗಾಗಿ ತುಂಬಾ ತುಂಬಾ thanks. ಹೀಗೆ ಸಪೋರ್ಟ್ ಹಾಗೂ ಪ್ರೀತಿ ಕೊಡ್ತಾ ಇರಿ. ನಿಮ್ಗೆಲ್ಲರಿಗೆ ಸಹ ತುಂಬಾ ಜನರು ನನ್ನ ಪ್ರತಿಯೊಂದು ವ್ಲಾಗ್ಸಿಗೆ ಕಮೆಂಟ್ ಲೈಕ್ ಮಾಡ್ತಾ ಇರ್ತೀರಿ. ಕಮೆಂಟ್ ಲೈಕ್ ಮಾಡೋದು ಒಂದು ಸ್ಪೆಷಲ್ ವೇ ಅಲ್ಲ ಹೇಳುದು, ಸಪೋರ್ಟ್ ಮಾಡ್ತಿದ್ದೇವೆ ಅಂತೇಳಿ. ಇನ್ನೂ ಸಹ ಗ್ರೋ ಆಗ್ಲಿಕ್ಕೆ ಹೆಲ್ಪ್ ಮಾಡುದು ನೀವು ನನಗೆ. ತುಂಬ ತುಂಬ thanks. ನಿಮ್ಮೆಲ್ಲರ ಪ್ರೀತಿ, ನೀವು ನನಗೆ ಕೊಡುವ ಟೈಮ್, ಯಾಕಂದರೆ ಕಮೆಂಟ್ ಮಾಡಲಿಕ್ಕೆ ಸಹ ಟೈಮ್ ಕೊಡಬೇಕಲ್ಲ, ನೀವು ಟೈಮ್ ಕೊಡ್ತಿದ್ದೀರಿ, ನಿಮ್ಮ ಸ್ಪೆಷಲ್ ಪ್ರೆಷಸ್ ಆದ ಟೈಮ್ ನನಗೆ ಕೊಡ್ತಿದ್ದೀರಿ. ತುಂಬ ತುಂಬ thanks ನಿಮ್ಮೆಲ್ಲರಿಗೆ ಸಹ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊತ್ತಿಗೆ take care, bye bye.
Your attention, please. Here we meet once again.